ರಾಜೀವ್ ಗೌಡರು ಹೇಳ್ತಾ ಇದ್ದಾರೆ, ಮುಂದಿನ ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ನೀವೇನಾದ್ರು ಅವ್ರು ಸಪೋರ್ಟ್ ಮಾಡಿದ್ರೆ ಆ, ನಿಮ್ಗೆ ಎಂ ಎಲ್ ಸಿ ಟಿಕೆಟ್ ಕೊಡಿಸೋ ಭರವಸೆ ನೀಡ್ತಾ ಇದ್ದಾರೆ. ತಾವೇನ್ ಹೇಳ್ತೀರಾ ಸರ್?
ಏನ್ ಹೇಳೋಣ, ಈಗ ಏನೋ ಅವರ ಸ್ವಇಚ್ಛೆ ಸ್ವಾತಂತ್ರ್ಯ ಇದೆ, ಅವರ ಮನ್ಸಿಗೆ ಬಂದಂಗೆ ಅವ್ರು ಮಾತಾಡ್ಬೋದು. ಅವ್ರ ಉದ್ದೇಶ ಮತ್ತೊಮ್ಮೆ ಇಲ್ಲಿ ನಾನು ಏನೋ ಒಂದು ಅದೃಷ್ಟ ಚೆಕ್ ಮಾಡ್ಬೋದು, ಅವ್ರ ಪರೀಕ್ಷೆ ಮಾಡ್ಬೋದು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ಭಾಗವಾಗಿ ಅವರು ಸ್ವಯಂ ಘೋಷಿತವಾಗಿ ಏನೋ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಅದಕ್ಕೆಲ್ಲ ನಾನು ಉತ್ತರ ಕೊಡಕ್ಕಾಗ್ತದೆ. ನಾ ಹೇಳಿದ್ದಾರೆ ಅವ್ರು ಕೋಚಿದ್ದನ್ನ, ಆ ತರದ್ ಏನು ನಡೆದಿಲ್ಲ. ಅದು ಅವರ ಹೇಳಿಕೆ ಅವ್ರಿಗೆ ಸೀಮಿತವಾಗಿರುವಂತದ್ದು ಅಷ್ಟೇ.
ಮತ್ತೆ ಇನ್ನೊಂದು ಮಾತು ಹೇಳ್ತಾ ಇದ್ದಾರೆ, ಎರಡ್ ಸಾವಿರದ ಇಪ್ಪತ್ತೆಂಟು ಕಳೆದ ನಂತರ ನಿಮ್ಗೆ ಟಿಕೆಟ್ ಬಿಟ್ಕೊಡೋ ಅವಕಾಶ ಕೂಡ ಕೊಡ್ತಾ ಇದ್ದಾರೆ ಸರ್ ಅವರು.
ಈಗ ಎರಡ್ ಸಾವಿರದ ಇಪ್ಪತ್ತೆಂಟು ಇನ್ನ ಎರಡೂವರೆ ವರ್ಷ ದೂರ ಇದೆ. ಅಲ್ಲಿವರೆಗೂ ಸಹ ಇಲ್ಲಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ನಾವೆಲ್ಲನೂ ಸಹ ಮಾತಾಡೋಂಥದ್ದಾಗಬೇಕು, ಅದಕ್ಕೆ ಸ್ಪಂದಿಸಂತದ್ದಾಗಬೇಕು, ಬಹಳ ದೂರ ಪ್ರಯಾಣ ಮಾಡೋಂಥದ್ದಾಗಬೇಕು. ಜನಗಳ ನಾಡಿ ಮಿಡಿತ ಯಾರ ಪರವಾಗಿದೆ, ಜನಗಳ ಪರವಾಗಿ ಕೆಲಸ ಮಾಡೋಂಥವ್ರು ಯಾರು ಅಂತೇಳಿ ಕಾಂಗ್ರೆಸ್ ಪಕ್ಷದಿಂದ ಈಗಾಗಲೇ ಆ ಸರ್ವೆಗಳು ಮಾಡೋಂಥದ್ದು ಮತ್ತೆ ಒಂದು ಮಾಹಿತಿ ಕಲೆ ಹಾಕಂಥದ್ದು ಸಹ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಭವಿಷ್ಯದಲ್ಲಿ ಚುನಾವಣಾ ಹತ್ರ ಆದಾಗ ಇಂಥ ಚರ್ಚೆಗಳೆಲ್ಲಾನು ಸಹ ಮುನ್ನೆಲೆಗೆ ಬರ್ತದೆ. ಈಗಲೇ ಆ ರಾಷ್ಟ್ರೀಯ ನಾಯಕರ ರೀತಿ ಇಲ್ಲ ರಾಜ್ಯದ ಹಿರಿಯ ನಾಯಕರ ರೀತಿ ಮಾತಾಡೋಂಥದ್ದು, ಹೇಳಿಕೆಗಳು ಕೊಡೋಂಥದ್ದು, ತೀರ್ಮಾನ ಮಾಡಿದ್ವಿ, ಈ ತರದ ಮಾತುಗಳಿಗೆಲ್ಲ ಎಲ್ಲಿ ಕಿಮ್ಮತ್ ಸಿಗ್ತದೆ? ಈ ಕಿಮ್ಮತ್ ಕೊಡೋಂತ ನಾಯಕರು ಹೇಳಿದ್ರೆ ಕೆಪಿಸಿಸಿ ಅಧ್ಯಕ್ಷರು ಇಲ್ಲ ವಿರೋಧ ಪಕ್ಷದ ಆ ರಾಜ್ಯದ ಏನೋ ಒಂದು ಉನ್ನತ ಸ್ಥಾನದಲ್ಲಿರೋ ಸಚಿವರುಗಳು ಇಂಥವರೆಲ್ಲರೂ ಸೇರಿ ಮಾತಾಡಿ ಕಾಂಗ್ರೆಸ್ ಪಕ್ಷದಲ್ಲಿ ತೀರ್ಮಾನ ಆಗಂತ ವಿಚಾರಗಳನ್ನ ಬೀದಿಲಿ ಕೂತ್ಕೊಂಡು ಚರ್ಚೆ ಮಾಡಂತದ್ದಾದಾಗ ಪಕ್ಷ ಕಟ್ಟಕ್ಕಾಗೋದಿಲ್ಲ. ಪಕ್ಷದ ಮುಖಂಡರು ಕಾರ್ಯಕರ್ತರು ಮುಜುಗರಕ್ಕಾಗ್ದಿದ್ದಂಗೆ ನಾವು ಒಗ್ಗಟ್ಟಾಗಿ ಹೋಗಂತದ್ದು, ಕೆಲಸ ಮಾಡಂತದ್ದು ಆಗ್ಬೇಕು. ಭವಿಷ್ಯದಲ್ಲಿ ಏನು ಕುಂಡಿಸಿ ಇಬ್ಬರನ್ನು ಮಾತಾಡೋಂಥ ಕೆಲಸನೂ ಸಹ ಕಾಂಗ್ರೆಸ್ ಪಕ್ಷದಿಂದ ಆಗ್ತದೆ. ಅದು ಸಮಯ ಇದೆ, ಅದಕ್ಕೆ ಅದಕ್ಕೆ ಎಲ್ಲರೂ ಸಹ ಸ್ಪಂದಿಸ್ಬೇಕಾಗ್ತದೆ.
ನಾನು ಈಗಾಗಲೇ ಉಪಮುಖ್ಯಮಂತ್ರಿಗಳ ಬಳಿ ಮಾತಾಡಿದ್ದೇನೆ. ಪುಟ್ಟು ಆಂಜಿನಪ್ಪನವರಿಗೆ ಎಂ ಎಲ್ ಸಿ ಟಿಕೆಟ್ ಕೊಡ್ಸೋದು ಗ್ಯಾರಂಟಿ, ಬಟ್ ನಾನು ಮಾತಾಡ್ತೀನಿ, ನಾನು ಅವರನ್ನು ಒಲ- ಮನವೊಲಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಪ್ಪ, ಈ ತಾಲೂಕ್ನಲ್ಲಿರುವಂತ ನಾಮಿನೇಷನ್ಗಳನ್ನೇ ಮಾಡೋದಕ್ಕೆ ಒಂದು ಕೋಆರ್ಡಿನೇಷನ್ ರಾಜೀವ್ ಗೌಡ್ರು ಬರ್ಲಿಲ್ಲ. ಇನ್ನ ನಾನು ಎಂ ಎಲ್ ಸಿ ಸ್ಥಾನ ಕೊಡ್ಸಕ್ ಆಗ್ತದ? ಅದನ್ನು ಕಷ್ಟಪಟ್ಟಿರಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಧಿಕಾರ ಹಂಚಂತ ಕೆಲ್ಸಕ್ಕೆ ಕೈ ಹಾಕಿ ಸಹಕಾರ ಕೊಡ್ಲಿಲ್ಲ. ಏನೋ ಒಂದೋ ಎರಡೋ ಯಾರೋ ಹಿರಿಯರು ಅವ್ರಿಗೆ ಅವಕಾಶ ಮಾಡಿರೋಂಥದ್ದನ್ನ ಅವ್ರ ವಿರುದ್ಧವಾಗಿ ಪ್ರೊಟೆಸ್ಟ್ ಮಾಡ್ಸಂಥದ್ದು, ಅವ್ರ ವಿರುದ್ಧವಾಗಿ ಹೋಗಿ ಆ ಬೇರೆ ನಾಮಿನೇಷನ್ಸ್ ತರಂತ ಇಂಥದ್ದೆಲ್ಲ ಮಾಡ್ತಾ ಇದಾರೆ. ಅದೆಲ್ಲ ನಿಮ್ ಕಣ್ಣು ಮುಂದೆನೆ ಇದೆ. ಹಿಂಗಿರಂತ ರಾಜೀವ್ ಗೌಡ್ರು ಹೆಂಗೆ ನನ್ನನ್ನ ಎಂ ಎಲ್ ಸಿ ಮಾಡ್ತಾರಂತ ನನಗೆ ಎಕ್ಸ್ ಪ್ರಶ್ನೆ. ರಾಜೀವ್ ಗೌಡ್ರಂತವ್ರ ಮೇಲೆ ಡಿಪೆಂಡ್ ಆಗಂತ ಗುಣಾನು ನನ್ನದಲ್ಲ. ನಾನು ಸ್ವಾಭಿಮಾನದಿಂದ ಬದುಕಿ ಜನಗಳ ಜೊತೆ ಇರೋಂತ ಕೆಲಸ ಮಾಡ್ಕೊಂಡು ಬಂದಿರೋಂತ. ಹಾಗಾಗಿ ಕಾಂಗ್ರೆಸ್ ಪಕ್ಷ ನಮ್ಮನ್ನ ಬರ್ಮಾಡ್ಕೊಂಡಿದೆ. ಹಿಂದಿನಿಂದನೂ ಕಾಂಗ್ರೆಸ್ ನಾವು ದುಡಿದಿದ್ದೀವಿ.
ಒಂದಲ್ಲ ನಾಲ್ಕು ಗಂಟೆ ನಾನು ಮಾತಾಡಬಲ್ಲೆ ಕಾಂಗ್ರೆಸ್ ಪಕ್ಷದ ಬಗ್ಗೆ, ಕಾಂಗ್ರೆಸ್ ಏನ್ ಕೆಲಸ ಮಾಡಿದೀನಿ ಅಂತೇಳಿ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಎಲ್ಲಾ ರೀತಿಯಲ್ಲೂ ನಾನು ಸೇವೆ ಮಾಡಿದ್ದೀನಿ ಪಾರ್ಟಿಗೆ. ಅದು ಶಿಡ್ಲಘಟ್ಟದಲ್ಲೂ ಮಾಡಿದೀನಿ, ನಾನು ಇದ್ದಂತ ಸ್ಥಳದಲ್ಲೂ ಮಾಡಿದ್ದೀನಿ. ಅದಕ್ಕೆ ಸಾಕ್ಷಿ ಗುಡ್ಡೆಗಳು ಸಿಗ್ತವೆ. ಹಾಗಾಗಿ ಆ, ಇಂಥ ಹೇಳಿಕೆಗಳು ಕೊಡೋಂಥದ್ದು, ಮಾತಾಡೋದನ್ನೆಲ್ಲ ಕಡಿವಾಣ ಹಾಕೊಂಡ್ರೆ ಪಕ್ಷಕ್ಕೆ ಒಳ್ಳೇದು. ಪಕ್ಷ ಕಟ್ಟೋದಕ್ಕೆ ಪಕ್ಷದ ಆ ಎಲ್ಲೋ ಮುಜುಗರ ಆಗಿದ್ದಂಗೆ ಇರ್ತದೆ. ಸಾರ್ವಜನಿಕರಿಗೂ ಸಹ ಇದು ಒಂದು ರೀತಿ ಎಲ್ಲೋ ಒಂದ್ ಕಡೆ ಹೋಗ್ತಾ ಇರ್ತದೆ ನೆಮ್ಮದಿಯಾಗಿ.